ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಚಟ್ನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸುಮಾರು ಮೂರು ವರ್ಷದಿಂದ ನಮ್ಮ ಕೃಷಿಕರು ಒಂದಿಷ್ಟು ಸುಸ್ಥಿರ ತೋಟಗಾರಿಕೆ ಮಾಡ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ಹನುಮಂತಪ್ಪ ಪಿ. ಹಾಂ, ನಮಸ್ತೆ ಸರ್, ನಮಸ್ತೆ.
ಸರ್ ತಮ್ಮ ಹೆಸರು?
ಹನುಮಂತಪ್ಪ ಪಿ, ಚಟ್ನಹಳ್ಳಿ.
ಹನುಮಂತಪ್ಪರು. ಸರ್ ತಮ್ಮ ಹೆಸರು?
ಕುಮಾರ್.
ಕುಮಾರ್ ಅಂತ. ಸರ್ ಟೋಟಲ್ ಒಟ್ಟಾರೆ ಟೋಟಲ್ ಇರೋದು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿರ ನೀವು ತಾವು?
ನಮ್ಮದು ಟೋಟಲ್ಲು ಆರೂವರೆ ಎಕರೆ ಕತೆ. ಈಗ ಬಂದರು ಅಡಿಕೆ ತೋಟ.
ಆ ಅಲ್ಲಲ್ಲ, ಆರು ಆರೂವರೆ ಎಕರೆ ಅಡಿಕೆ ತೋಟ ಮಾಡಿದ್ವಿ.
ಹ್ಞೂ ಪ್ರ
ಈಗ ಅಟ್ ಪ್ರೆಸೆಂಟ್ ಒಂದು ಎಷ್ಟು ಎಷ್ಟು ಎಕರೆ ಐತೆ ಸರ್?
ಪ್ರೆಸೆಂಟ್ ಬಂದರು ಐದು ಎಕರೆ ಬಂದೈತಿ.
ಐದು ಎಕರೆ ಫಸಲಿ ಬಂದೈತೆ, ನಾಲ್ಕೂವರೆ ಎಕರೆ ಲೆಕ್ಕ.
ಹಾಂ, ನಾಲ್ಕೂವರೆ ಎಕರೆ ಲೆಕ್ಕ ರೀ. ಹ್ಞೂ ಹಾಂ, ಹೌದು, ನಾಲ್ಕೂವರೆ ಎಕರೆ ಈಗ ಆಲ್ರೆಡಿ.
ಹೆಚ್ಚು ಕಮ್ಮಿ ಒಂದು ಎರಡೂವರೆ ಸಾವಿರ ಗಿಡ ಅಲ್ಲ ಸರ್?
ಹಾಂ, ಎರಡೂವರೆ ಸಾವಿರ ಗಿಡ.
ಎರಡೂವರೆ ಸಾವಿರ ಗಿಡ ಫಸಲಿಗಿರ್ತಕ್ಕಂಥದ್ದು.
ಹ್ಞೂ, ಹೌದು. ಹ್ಞೂ
ಅಟ್ ಪ್ರೆಸೆಂಟ್ ಒಂದು ಮುನ್ನೂರ ಮೂವತ್ತು ಕ್ವಿಂಟಲ್ ಫಸಲು ಆಗೈತಲ್ಲ ಸರ್ ಈ ಸಲ?
ಫಸಲ್ ಈ ಸರಿ ಮುನ್ನೂರ ಮೂವತ್ತಾಗಿದೆ.
ಈ ಸಲ ಮುನ್ನೂರ ಮೂವತ್ತು ಆಗೈತಲ್ಲ ಸರ್.
ಹ್ಞೂ
ಈಗ ಹಿಂದೆ ತಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರಲ್ಲ ಸರ್,
ಹೌದು ಹೌದು ಸರ್.
ಏನು ಜಾಬ್ ಮಾಡ್ತೀರಿ ಸರ್ ತಾವು ಬೆಂಗಳೂರಲ್ಲಿ?
ನಾವು ಪ್ರಾಜೆಕ್ಟ್ ಕಂಪ್ನಿಯಲ್ಲಿ ಇದ್ದೀವಿ ರೀ, ಮೈಕ್ರೋನ್ ಎಲೆಕ್ಟ್ರಿಕಲ್ ಪ್ರಾಜೆಕ್ಟ್ ಕಂಪ್ನಿಯಲ್ಲಿ.
ಪ್ರಾಜೆಕ್ಟ್ ಕಂಪ್ನಿಯಲ್ಲಿ ಇದ್ರಿ ಸರ್.
ಹ್ಞೂ
ಆರೋಗ್ಯದಲ್ಲಿ ತುಂಬ ಏರುಪೇರಾಯ್ತು ಬೆಂಗಳೂರಾಗಿದ್ದಾಗ.
ಹೌದು ಸರ್, ಹೌದು
ಆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿತ್ತು ಅನಿಸುತ್ತಲ್ಲ ಅವತ್ತು ಜೀವನ
ಹೌದು ಹೌದು, ಜೀವ ಕೋಪ ಐತ್ರಿ.
ವಿಕೋಪಕ್ಕೆ ಹೋಗಿತ್ತಲ್ಲ ಸರ್.
ಹೌದು ಸರ್,
ಜೊತೆಗೆ ಊರಲ್ಲಿ ಇಷ್ಟಕ್ಕೊಂದು ಪೂರ್ವಿಕರ ಜಮೀನು ಐತಿ, ಯಾಕೆ ವಾಪಸ್ ಬರಬಾರ್ದು ಅಂತ ಯೋಚನೆ ಮಾಡಿದ್ರಲ್ಲ ಸರ್, ಹೌದ್ ತಾನೆ?
ಹೌದು
ಬಂದು ಇಲ್ಲಿ ಬದುಕು ಕಟ್ಕೊಂಡಿರಲ್ಲ ಸರ್.
ಹೌದು ಸರ್.
ಎಷ್ಟು ವರ್ಷದಿಂದ ಬದುಕು ಕಟ್ತಿ ಕಟ್ಕೊಂಡ್ರದು ಇಲ್ಲಿ ಬೆಂಗಳೂರಿಂದ ಬಿಟ್ಟು ಬಂದು?
ಬೆಂಗಳೂರಿಂದ ಬಂದು ನಾನು ಎರಡು ಸಾವಿರದ ಹದಿನಾಲ್ಕು ಇಸ್ವಿನಿಂದ ಸ್ಟೆಪ್ ಆ್ಯಂಡ್ ಸ್ಟೆಪ್ ತೋಟ ಮಾಡ್ಕೊಂತ ಬಂದ್ವಿ ನಾವು, ಬದುಕು ಕಟ್ಕೊಂಡ್ವಿ.
ಎರಡು ಸಾವಿರದ ಹದಿನಾಲ್ಕರಿಂದ ಪಸ ಇದು ಬದುಕು ಕಟ್ಕೊಂತೀರಲ್ಲ ಸರ್.
ಹೌದು ಹೌದು ಸರ್.
ಸರ್ ಇಲ್ಲಿ ದ ಹಳ್ಳಿಗೆ ಬಂದಾಗ ಏನಾದರೂ ಆತಂಕ ಅನ್ನಿಸ್ತಾ ಅವತ್ತು?
ಹ್ಞೂ
ಆರೋಗ್ಯ ಹಾಳು ಮಾಡ್ಕೊಂಬಂದಿದ್ರಲ್ಲ,
ಇಲ್ಲ, ಏನು ಅಂತ ಅನಿಸ್ಲಿಲ್ಲ, ಭಾಳ ನಮಗೆ ಉಲ್ಲಾಸ ಆಯಿತು. ಹ್ಞೂ ಉಲ್ಲಾಸ ಆಯಿತು.
ಹಳ್ಳಿಗೆ ಬಂದಾಗ ಉಲ್ಲಾಸ ಅನ್ನಿಸ್ತು ಸರ್.
ಹ್ಞೂ
ನಿರಂತರವಾಗಿ ಒಂದಿಷ್ಟು ರಸಗೊಬ್ಬರ ಚೆನ್ನಾಗಿ ಕೊಟ್ಟು ಇದನ್ನು ತೋಟ ನಿರ್ವಹಣೆ ಮಾಡ್ತಿದ್ರಿ ಸರ್.
ಮಾಡ್ತಿದ್ವಿ.
ಇಳುವರಿ ಎಷ್ಟು ಕ್ವಿಂಟಲ್ಗೆ ಹೋಯ್ತು ಸರ್ ಅವತ್ತು? ಈಗ ಒಂದು ಒಂದು ಮೂರು ವರ್ಷದ ಹಿಂದೆ ಹೇಳ್ತಾರೆ ಅದು
ಸ್ಟಾರ್ಟಿಂಗು ಇಲ್ಲ, ಭಾಳ ಲೋಗೋಗ್ಬಿಟ್ಟಿತ್ತು, ಕುಂಠಿತವಾಗಿಬಿಟ್ಟಿತ್ತು ಇಳುವರಿ.
ಎಷ್ಟು ಎಷ್ಟಕ್ಕೆ ಹೋಯ್ತು ಸರ್?
ಸುಮಾರು ನಲವತ್ತು ಮೂವತ್ತೈದರಿಂದ ನಲವತ್ತು ಕ್ವಿಂಟಲಿಗೆ ಡೌನ್ ಆಗಿತ್ತು ಇಳುವರಿ.
ಡೌನ್ ಆಗಿತ್ತಲ್ಲ ಸರ್ ಅವತ್ತು.
ಹೌದು,
ಇವತ್ತು ಮಣ್ಣಿನ ಸುಸ್ಥಿರತೆ ಅನ್ನೋದು ಅರ್ಥ ಆತಲ್ಲ ಸರ್.
ಅರ್ಥ ಅರ್ಥ ಆಯಿತು.
ಇವತ್ತು ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತೈತೆ ಸರ್?
ಈಗ ಮ್ಯಾಕ್ಸಿಮಮ್ ಈ ವರ್ಷ ಎಪ್ಪತ್ತು ಕ್ವಿಂಟಲ್ ಬಂದೈತೆ ಒಂದು ಎಕರೆಗೆ.
ಒಂದು ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಸರ್.
ಎಪ್ಪತ್ತು ಕ್ವಿಂಟಲ್. ಹೌದು,
ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಅಥವಾ ಫಲವತ್ತತೆ ಅನ್ನೋದನ್ನು ನಿಮ್ಗೆ ಅರ್ಥ ಆತಲ್ಲ
ಅರ್ಥ ಆಯಿತು.
ಸರ್. ಬೆಂಗಳೂರಕ್ಕೇನು ಇಲ್ಲಿ ದೊಡ್ಡ ಪ್ಯಾಕೇಜ್ ನೀವು ತಗಂತವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತಲ್ಲ ಸರ್.
ಅಬ್ಬಾ, ಫುಲ್ ಭರವಸೆ ಇದೆ. ಮತ್ತು ಅದೇನಾಯ್ತು. ಹ್ಞೂ
ಅಲ್ಲ ಸರ್, ಈ ಇಲ್ಲಿ ನೀವು ಯಾವುದು ಶುಗರ್ ಬಂದುತ್ತಲ್ಲ ಅವತ್ತು, ಇದು ಇಲ್ಲಿ ಬೆಂಗಳೂರಿಂದ ಬಂದಾಗ
ಬೆಂಗಳೂರು, ಹೌದೌದು, ಶು
ಊಟದಲ್ಲಿ ಏರುಪೇರಾಗಿ
ಏರುಪೇರು, ಹೌದೌದು, ವ್ಯತ್ಯಾಸ. ಹ್ಞೂ, ಹಳ್ಳಿ ಊಟಕ್ಕೂ ಸಿಟಿ ಊಟಕ್ಕೂ ವ್ಯತ್ಯಾಸನೇ. ಹ್ಞೂ, ಹೌದು, ಬಂದ್ವಿ.
ಬೆಂಗಳೂರಲ್ಲಿ ಶುಗರ್ ಹಚ್ಕೊಂಬಂದ್ರಿ, ಟೈಮ್ ಟು ಟೈಮ್ ಊಟ ಮಾಡ್ತಿದ್ದಿಲ್ಲ, ಶುಗರ್ ಹಚ್ಕೊಂಬಂದು ಈಗ ಶುಗರ್ ಕಮ್ಮಿ ಆಗೈತಾ ಜಾಸ್ತಿ ಐತೆ ಸರ್?
ಹೌದು. ಏ ಎಲ್ರಿ ಶುಗರ್ನು ಹೋಗ್ಬಿಟ್ಟತ್ತೆ ರೀ, ಲೋ ಪಾಸಿಟಿವ್ ಮತ್ತೆ.
ಶುಗರ್ ಈಗ ಚರ್ಚೆ ಇದನ್ನ ಚೆಕ್ ಮಾಡಿಸ್ತಿದ್ದೀರಾ?
ಆಗಿಂದಾಗೆ ಚೆಕ್ ಮಾಡ್ತವೆ. ಹ್ಞೂ, ಶುಗರ್ ಚೆಕ್ ಮಾಡಿಸ್ತೇವೆ, ಏನು no it is not sugar ಅನ್ನತಕ್ಕದ್ದೇ ಇಲ್ಲ.
ಶುಗರ್ ಅಂತಕ್ಕಂಥದ್ದಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ,
ಇದೆಲ್ಲದೂ ಕೂಡ ನಮ್ಮ ಮನಸ್ಥಿತಿ ಅಲ್ಲ, ನಮ್ಮ ಮನಸ್ಸಿಗೆ ಕಾನ್ಫಿಡೆನ್ಸ್ ಅಲ್ಲ ಸರ್, ಹೌದಲ್ಲ ಸರ್?
ಮನಸ್ಥಿತಿ. ಹೌದು, ಕರೆಕ್ಟ್ ಕರೆಕ್ಟ್, ಹೌದು
ಇದೀಗ ತಾನೇ ಒಂದು ವಿಷಯ ಚರ್ಚೆ ಮಾಡಿದ ನಿಮ್ಮ ಹತ್ರ.
ಹೌದು,
ಡಾಕ್ಟರ್ ಪೂರ್ವಿ ಜಯರಾಜ್ ಅಂತ ಒಬ್ಬ ಡಾಕ್ಟ್ರು ನಲವತ್ತು ಸಾವಿರ ಜನಕ್ಕೆ ಔಷಧಿ ರಹಿತ ಚಿಕಿತ್ಸೆ ಮಾಡಿದ್ದಾರೆ, ಅದು ಗಿನ್ನಿಸ್ ರೆಕಾರ್ಡ್ ಅಂತ.
ಡಾಕ್ಟರ್ ಚಿಕಿತ್ಸೆ, ಹೌದು, ಮಾಡಿ ಗಿನ್ನಿಸ್ ರೆಕಾರ್ಡ್
ನಿಮ್ಮ ಮನಸ್ಥಿತಿ ಕಾರಣ ಅಂದರೆ ಇಲ್ಲಿ ಚೆನ್ನಾಗೇ ಓಡಾಡಿ ಊಟದಲ್ಲಿ ತಿತ್ಕಂದ್ರಿ ನಿಮಗೆ ಶುಗರ್ ಕಂಪ್ಲೀಟ್ ನಿಲ್ತು.
ಎದ್ದು. ಹೌದು ಹೌದು.
ಟ್ಯಾಬ್ಲೆಟ್ಸ್ ತಗೊಂತಿದ್ದೀರಾ ಶುಗರ್ಗೆ?
ಇಲ್ಲ ಇಲ್ಲ ಇಲ್ಲ, ಯಾವುದು ಟ್ಯಾಬ್ಲೆಟ್ ಅಂತಕ್ಕದ್ದೇ ಇಲ್ಲ.
ಅಲ್ಲ ಸರ್, ಇದು ನಾವು ಮಾತಾಡ್ತಕ್ಕಂಥ ವಿಚಾರ ಅಲ್ಲ ಸರ್, ನಾವು ಮಾತಾಡ್ತಕ್ಕಂಥ ವಿಚಾರ
ಹ್ಞೂ, ಇಲ್ಲೇ. ಹ್ಞೂ,
ಈ ವೈದ್ಯಕೀಯ ಲೋಕಕ್ಕೆ ಸವಾಲು.
ಹೌದು,
ಸ್ಪಷ್ಟವಾಗಿ ಅರ್ಥ ಮಾಡಿಸಿ ಹೇಳ್ಬೇಕು ನೀವು ರೈತರಿಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಾವು ಯಾವುದು ಶುಗರ್ ಬಂದುತ್ತಿಲ್ಲ ಅಂತ ಹೇಳಲ್ಲ. ಈಗ ಒಂದು ಎಂದು ನಾನು ಒಂದು ಶುಗರ್ ಟ್ಯಾಬ್ಲೆಟ್ ಊಟದಲ್ಲೇ ಕಂಟ್ರೋಲ್ ಮಾಡ್ಕೊಂಡ್ರೆ ಅದೇ ಥರನ ಹೊಲದಲ್ಲಿ ನಾವು ಏನಾರ ತೋಟಕ್ಕೆ ನಾವು ಇದು ಮಾಡೋಕಂದ್ರೆ ಅದನ್ನು ನಾವು ಹೇಗೆ ಫಲವತ್ತತೆ ಮಾಡಿ ಅದನ್ನು ಹೆಂಗೆ ನಮಗೆ ಹೆಂಗೆ ಶುಗರು ಹೋಯ್ತಾ ಹೊಲನೂ ಅದೇ ಥರ ಫಲವತ್ತತೆ ಮಾಡಿ ಮಣ್ಣು ಅಭಿವೃದ್ಧಿ ನಾವು ಇದು ಮಾಡ್ಕೊಂಡು ಹಂಗೆ ಇಳುವರಿ ತೆಗಿಬೇಕು. ನನ್ನ ಆರೋಗ್ಯ ಹೆಂಗೆ ನಾನು ಕಾಪಾಡ್ಕೊಂಡೆ ಇದನ್ನು ಅದೇ ಥರ ಆರೋಗ್ಯ ನಾವು ಕಾಪಾಡಬೇಕು.
ಮಣ್ಣಿನ
ಆವಾಗ ಮಾತ್ರ ಮಣ್ಣಿನ ಸರ ಸರ ನಾವು ಆರೋಗ್ಯ ಕಾಪಾಡಿದಾಗ ಮಾತ್ರ ನಮಗೆ ಫಸಲು ಕೊಡೋಕೆ ಸಾಧ್ಯತೆ ಐತಿ. ಹ್ಞೂ, ಕಾಪಾಡ್ ನೂರಕ್ಕೆ ನೂರು ಪರ್ಸೆಂಟ್ ಮಣ್ಣಿನ ಆರೋಗ್ಯ ಕಾಪಾಡಿದ್ರಿಂದನೇ ಇವತ್ತು ಎಪ್ಪತ್ತು ಕ್ವಿಂಟಲ್ ನಾವು ಇಳುವರಿ ತೆಗಿತಾರದು.
ಮಣ್ಣಿನ ಆರೋಗ್ಯ ಕಾಪಾಡ್ತದೀರಿ ಅನ್ನೋದೊಂದು ಭರವಸೆ ಬಂತಲ್ಲ, ಹೌದಲ್ಲ ಸರ್?
ಹೌದು, ಇನ್ನು ಇನ್ನು ಹೆಚ್ಚಿನವಾಗಿ ನೆಕ್ಸ್ಟ್ ಇಯರ್ಗೆ ಇನ್ನು ಎಂಬತ್ತು ಎಂಬತ್ತೈದಕ್ಕೆ ಆರಾಮ ರೀಚ್ ಆಗ್ತವೆ, ಸಾಧ್ಯತೆ ಐತಿ.
ಸಾಧ್ಯತೆ ಐತಲ್ಲ ಸರ್?
ಹಂಡ್ರೆಡ್ ಎಬವ್ ಆಗೇ ಆಗ್ತವೆ.
ಸರ್, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ತಮಗೆ ಹಿಡಿಸೈತಲ್ಲ,
ಎಡಿಸೈತಿ. ಕಂಟಿನ್ಯೂ ಮೂರು ವರ್ಷ ಕಂಟಿನ್ಯೂ ಬಳಸ್ತದ ಇದು.
ಬಳಸದಿರಿ ಸರ್.
ಹ್ಞೂ,
ಮೂರು ವರ್ಷದ ಹಿಂದೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನಿಮ್ಮ ತೋಟದ, ನಿಮ್ಮ ಊರಿನ ಎಲ್ಲ ತೋಟಗಳು, ಸುಮಾರು ಜನ ತೋಟಗಳಿಗೆ ನಾವು ಭೇಟಿ ಕೊಟ್ಟು ಪ್ರಾಯೋಗಿಕವಾಗಿ ಅರ್ಥ ಮಾಡಿಸಿದ್ವಲ್ಲ ಸರ್ ಅವತ್ತು.
ಕೊಟ್ಟು ಹೌದು, ಮಾಡಿಸಿದ್ವಿ.
ಆ ಅವೇರ್ನೆಸ್ ಇದೆಯಲ್ಲ ಸರ್, ಅವತ್ತೇನಾದರೂ ನಿಮ್ಮ ತಲೆಗೆ ವಿಚಾರ ಹೋಗಿತ್ತಾ?
ಇದೆ ಇದೆ ಇದೆ, ಹೋಗಿತ್ತು ಹೋಗಿತ್ತು.
ಹಾಂ, ನಿರಂತರವಾಗಿ ಸುಸ್ಥಿರತೆ ಕಾಪಾಡಬೇಕು ಅನ್ನೋದೇ ಒಂದು ಫೈನಲ್ ನಿಮ್ಮ ಡಿಸಿಷನ್ ಅಲ್ಲ ಸರ್, ಬಂದಿರಲ್ಲ ಸರ್?
ಹ್ಞೂ, ಹಾಂ, ಫೈನಲ್ ಡಿಸಿಷನ್ ಬಂದ್ವಿ ನಾವು. ಹೌದು, ಕರೆಕ್ಟ್, ನಿಜ.
ಕುಮಾರಣ್ಣವ್ರೆ, ಈಗ ಇವ್ರು ಹೇಳ್ತಕ್ಕಂಥ ವಿಚಾರದಲ್ಲಿ ಈಗ ನೀವು ಸ್ನೇಹಿತರು ಜೊತೆ ಸಂಬಂಧಿಗಳು, ನೀವೆಷ್ಟು ಎಕರೆ ತೋಟ ಮಾಡಿದ್ದೀರಿ ಅಂದ್ರಿ?
ಹ್ಞೂ ಹ್ಞೂ ಹೌದು. ನಾವು ಒಂದು ಮೂರುವರೆ ಎಕರೆ ಸರ್.
ಅವ್ರ ಮಾತಿನಲ್ಲಿ ಸತ್ಯ ಇದೆಯಾ ಹೆಂಗ ಸರ್?
ಏ ಕರೆಕ್ಟ್ ಐತೆ ಸರ್, ಕರೆಕ್ಟ್ ಐತಿ.
ಹಾಂ,
ಚೆನ್ನಾಗಿ ಈ ಸಲ ಚೆನ್ನಾಗಿ ಬಂದತ್ ಇಳುವರಿ.
ಹ್ಞೂ
ಚೆನ್ನಾಗಿ ಬಂದತ್ತಲ್ಲ ಸರ್.
ಹ್ಞೂ
ಇಲ್ಲಿ ಮಣ್ಣಿನ ಸುಸ್ಥಿರತೆ ಕ ನಿಮ್ಮದು ಇಳುವರಿ ಏನು ಬಂದತ್ ಸರ್? ಎಕರೆಗೆ ಎಷ್ಟು ಬಂದತ್ ಸರ್?
ನಮ್ಮದು ನಮ್ಮದು ಎಪ್ಪತ್ತು ಎಪ್ಪತ್ತೈದು ಬಂದತ್.
ಆಯ್ತು.
ಎಪ್ಪತ್ತರಿಂದ ಎಪ್ಪತ್ತೈದು ಬಂದತಿ.
ಹ್ಞೂ
ಮಣ್ಣಿನ ಸುಸ್ಥಿರತೆಯನ್ನು ನಿರಂತರವಾಗಿ ಉಳಿಸಿ ಎಂಬಂದ್ರೆ ಸಾಧ್ಯತೆ ಐತಿ ಅನ್ನೋದು ಅರ್ಥ ಆತಲ್ಲ ಸರ್.
ಆಯ್ತು ಸರ್, ಆಯ್ತು.
ಸ್ಲರಿ ಎಷ್ಟು ಸಲ ಮಾಡ್ತೀರಿ ಸರ್?
ಸ್ಲರಿ ವರ್ಷಕ್ಕೆ ಎರಡು ಸರಿ ಮಾಡ್ತದೆ.
ನೀವೆಷ್ಟು ಸಲ ಮಾಡ್ತೀರಿ ಸರ್?
ಅವರು
ನಾವು ಈ ಸಲ ಎರಡು ಸಲ ಮಾಡ್ತೇವೆ. ಹಿಂದಿನ ಸಲಿನ ಚೆನ್ನಾಗಿ ಇದಾಗಿತ್ತು.
ಎರಡು ಸಲ, ಹೌದಲ್ಲ ಸರ್?
ಎರಡು ಹ್ಞೂ
ಈಗ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ರೋಗ ಬಾಧೆ ಕೀಟ ಬಾಧೆ ಕಂಟ್ರೋಲ್ ಆಕತ್ತಿಲ್ಲ, ಸಾಧ್ಯತೆ ಐತಲ್ಲ ಸರ್?
ಕಂಟ್ರೋಲ್ ಆಕೈತೆ, ಸಾಧ್ಯತೆ ಆರಾಮಾಯ್ತು.
ಸರ್,
ಹ್ಞೂ
ಎರೆಹುಳು ಅನ್ನೋದು ರೈತನ ಮಿತ್ರ ಅಲ್ಲ ಸರ್?
ಹೌದು ಸರ್.
ಹೌದು,
ಎರೆಹುಳು ಅಭಿವೃದ್ಧಿ ಚೆನ್ನಾಗಾಕತ್ತಲ್ಲ ಸರ್?
ಚೆನ್ನಾಗಿ
ಏ ಚೆನ್ನಾಗಿ ಆಗ್ತೈತೆ ಸರ್,
ಬಿದ್ದರ ಮಳೆ ನೀರು ಚೆನ್ನಾಗಿ ಭೂಮಿಗೆ ಇಂಗ್ತತ್ತಲ್ಲ ಸರ್?
ಓ ಮ ಆರಾಮ.
ಭಾಳ ಚೆನ್ನಾಗಿ ಆಗ್ತದೆ. ಮೊದ್ಲು ನಮ್ಮದು ನೀರು ಕುಡಿತಿದ್ದಲ್ಲಲ್ಲ ಸರ್, ಅವಾಗ ನೋಡಿದ್ವಲ್ಲ ನಾವು, ಗುಂಡಿ ತೆಗೆದು ನೋಡಿದ್ವಲ್ಲ.
ಹೌದು ಹೌದು,
ಈಗ ಹೋಗ್ರಿ ನೀವು ಹಂಗೆ ನಮ್ಮ ಭೂಮಿ ಆರ್ತತಂದ್ರೆ ನೀವು ಹಂಗೆ ಭಾರಿ ಡ್ರೈ ಆಕತ್ ನೋಡ್ರಿ.
ಹ್ಞೂ
ಚೆನ್ನಾಗಿ ನೀರು ಇಂಗ್ತತಿ ಅಂತ, ಹೌದಲ್ಲ ಸರ್?
ಚಿ ಹ್ಞೂ ಚೆನ್ನಾಗಿ ಚೆನ್ನಾಗಿ.
ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆತು
ಹೌದು
ಜಾಸ್ತಿ.
ಮಣ್ಣಿಗೆ ಅಂತ,
ಹೌದು ಹೌದು
ಹೌದು ಹೌದು,
ಸಾವಯವ ವಸ್ತು ಮಣ್ಣಲ್ಲಿ ಚೆನ್ನಾಗಿ ಕರಗ್ತೈತಿ ಅಂತ
ಹೌದು
ಕರೆಕ್ಟ್ ಕರೆಕ್ಟ್ ಆಯ್ತು.
ಇಲ್ಲಿ ನೀವು ಅರ್ಥ ಮಾಡ್ಕೊಂಡದ್ದು. ವಿಜ್ಞಾನದಲ್ಲಿ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೈ ಜೈ ಜೀವವಿಜ್ಞಾನ, ಇವು ಮೂರನ್ನ ಅರ್ಥ ಮಾಡ್ಕೊಂಡು ಮಾಡ್ತಾಯಿದ್ದೀರಲ್ಲ ಸರ್.
ಕಮಿಕ್ಸ್ ಬಯಾಲಜಿ. ಹ್ಞೂ ರಾಸ ಜೀವವಿಜ್ಞಾನ ಮಾಡ್ತದೆ.
ಕೇವಲ ರಾಸಾಯನಿಕ ಗುಣ ಅಥವಾ ರಸಗೊಬ್ಬರಕ್ಕೆ ಪೂರ ಮೊರೆ ಹೋಗಿದ್ರಿಂದ
ಹೌದು.
ಹೌದು.
ಅವತ್ತು ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಗೊಬ್ಬರ ಕೊಡ್ತಿದ್ರಿ?
ಅವತ್ತು ಒಂದೊಂದು ಗಿಡಕ್ಕೆ ಒಂದು ಕೆ ಜಿ ಎಂಟುನೂರು ಗ್ರಾಮ್ನಿಂದ ಹಿಡಿದು ಒಂದು ಕೆ ಜಿ ಕೊಟ್ಟ ಒಂದು ಪರ್ ಗಿಡ ಮರಕ್ಕೆ ಹ್ಞೂ ಒಂದು ಕಿಲೋ ಕೊಟ್ಟದೇವೆ.
ಕೆ ಜಿ ಕೊಟ್ಟೋಗ್ಬಿಡ್ರಿ.
ಹ್ಞೂ
ಅವತ್ತು ಉಳಿಗಾಲ ಇಲ್ಲ ಅಂತ ನೀವು ಫ್ಯೂಚರ್ ನಿಮಗೆ ಮನ ಮನಸ್ಥಿತಿ ಆತಲ್ಲ ಸರ್ ಅವತ್ತು, ಹಂಗಾಗಿ ಬದಲಾದ್ರಲ್ಲ ಸರ್.
ಆಯ್ತು ಆಯ್ತು. ಬದಲಾವಣೆ ಮಾಡ್ಕೊಂಡು ಅಲ್ಲ, ನಾವು ಏನಾಗಂದ್ರೆ ಅಲ್ಲ ಒಂದು ಒಂದು ಇನ್ನೂರು ಗ್ರಾಮಕ್ಕೆ ಬಂದದಾನೆ.
ಹ್ಞೂ ಬಿಟ್ಟಲ್ರಿ
ಇನ್ನೂರು ಗ್ರಾಮಿಗೆ ಬಂದಿದೆ ಬಿಟ್ಟಿರಲ್ಲ,
ಹೌದು, ಬಿಟ್ಟಿಲ್ಲ.
ಅದನ್ನ ಹಾಕ ಅದನ್ನ
ಏನೋ ಒಂದು ಮ್ಯಾಕ್ಸಿಮಮ್ ಒಂದು ವರ್ಷಕ್ಕೆ ಒಂದು ಇನ್ನೂರು ಗ್ರಾಮ್ ಕೊಡ್ಬೇಕು ಅಂದ್ರೆ ವಿಶೇಷ ಮಳೆ ಜ ಜಾಸ್ತಿ ಮಳೆ ಆಗೋದ್ರಿಂದ ಭೂಮಿ ತೇವಾಂಶ ಜೌಗಾಗೋದ್ರಿಂದ ಒಂದು ಇನ್ನೂರು ಗ್ರಾಮ್ ಕೊಡ್ತಾವೆ ಒಟ್ಟು.
ಇನ್ನೂರು ಇನ್ನೂರೈವತ್ತು ಗ್ರಾಮ್ ಕೊಡ್ತಾ ಇದಾವ್ರಿ.
ಆದರೂ ಕೂಡ ಗಿಡ ಚೆನ್ನಾಗದವಲ್ಲ ಸರ್, ಚೆನ್ನಾಗಿದಲ್ಲ ಸರ್.
ಚೆನ್ನಾಗದಾವ, ಹೆಲ್ತಿ ಹೆಲ್ತಿ ಅದಾವ, ಒಳ್ಳೆ ಡೆವಲಪ್ ಅದಾವ. ಹೌದು ಹೌದು.
ರೈತ ಬಾಂಧವರಿಗೆ ನಿಮ್ಮ ತೋಟದಿಂದ ಕೊಡ್ತಕ್ಕಂಥ ಸಂದೇಶ, ಮಣ್ಣಿನ ಆರೋಗ್ಯ ಮತ್ತು ಮನುಷ್ಯನ ಆರೋಗ್ಯ,
ಆರೋಗ್ಯ
ಹ್ಯೂಮನ್ ಹೆಲ್ತ್ ಅಂತವಲ್ಲ ಸರ್, ಸಾಯಿಲ್ ಹೆಲ್ತ್ ಮತ್ತು ಹ್ಯೂಮನ್ ಹೆಲ್ತ್ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಹೇಳಿ ಸರ್?
ಹೆಲ್ತ್. ಹೌದು, ಹ್ಯೂಮನ್ ಹೆಲ್ತ್. ಹ್ಞೂ ನೋಡ್ರಿ, ಮಣ್ಣು ನಾನು ಡಾಕ್ಟರ್ ಸಾಯಲ್ ಉಪಯೋಗಿಸೋದ್ರಿಂದ ಮಣ್ಣಿನ ಫಲವತ್ತತೆ ಆಟೋಮೆಟಿಕ್ವಾಗಿ ಮಣ್ಣು ಭೂಮಿ ಮಿದುವಾಗಿ ಆಟೋಮೆಟಿಕ್ಕಾಗಿ ನಾವು ಹಾಕಿರ್ತಕ್ಕಂಥ ಪೋಷಕಾಂಶವನ್ನೆಲ್ಲ ಕರಗಿಸಿ ಒದಿಸಿ ಮೇಲೆ ಗಿಡಗಳಿಗೆ ಒಳ್ಳೆ ಡೆವಲಪ್ ಕೊಟ್ಟತಿ.
ಹ್ಞೂ ಸರ್, ಡಾಕ್ಟರ್ ಸಾಯಿಲ್ ಅನ್ನೋದು ಒಂದು ಮೀಡಿಯಾ ಅಷ್ಟೇ, ನೀವು ಅಲ್ಲಿಂದ ಮಾಡೋ ಕೆಲಸ.
ಮೀಡಿಯಾ ಹ್ಞೂ
ನಾನು ಹೇಳ್ತಿರೋದು ಮಣ್ಣಿನ ಆರೋಗ್ಯದಿಂದ ಮಾನವನ ಆರೋಗ್ಯ ಅಥವಾ ಹ್ಯೂಮನ್ ಹೆಲ್ತು ಯಾವ ರೀತಿ ಬದಲಾವಣೆ ಆಕತಿ, ನಾವು ತಿಂತಕ್ಕಂಥ ಆಹಾರ ಹೆಂಗಿರ್ಬೇಕು ಅನ್ನೋದನ್ನ ಹೇಳಿ ಸರ್ ಅಂತ ಹೇಳ್ತಾರೆ ಅವರು.
ಹಾಂ ಆಹಾರ ಅದು ಒಳ್ಳೆ ಪೋ ಆಹಾರ ಪೌಷ್ಟಿಕವಾಗಿ ಇರಲೇಬೇಕು.
ಹೌದಲ್ಲ?
ಹ್ಞೂ ಹ್ಞೂ ಹಾಂ ಹ್ಞೂ
ಅದಕ್ಕೆ ಹೇಳೋದು ಒಂದಿಷ್ಟು ನೀವು ಈ ಬಾಳೆ ಬೆಳೆದು ಇದು ವಿಷಮುಕ್ತ ಆಹಾರ ಅಂತಂದೇಳಿ ಸಮಾಜಕ್ಕೆ ಕೊಟ್ಟರೆ ಸಮೃದ್ಧತೆ ಅನ್ನೋದು ನಿಮ್ಮ ಕುಟುಂಬದಲ್ಲೂ ಬರುತ್ತೆ, ಸಮಾಜಕ್ಕೂ ಬರುತ್ತೆ ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್.
ಹಾಂ ಸಮಾಜ ಹೌದು.
ಮಾಡಿ ಅನ್ನೋದು ನಮ್ಮ ವಿಚಾರ sir. Thank you sir, thank you sir, thank you.
ಏ ಮಾಡ್ತೇವೆ sir. Thank you thank you ಹ್ಞೂ thank you sir, thank you thank you sir.
ಒಳ್ಳೇದಾಗಲಿ ಸರ್. ಕುಮಾರಣ್ಣ, ಸರಿ ಏನು ಸರ್?
ಹ್ಞೂ, ಆಯ್ತು ಆಯ್ತು ಸರ್.
ಒಂದು ಸಮಗ್ರ ಬೆಳೆ ಪದ್ಧತಿ ಹೋಗೋದು ಉತ್ತಮ ಅನ್ನೋದು.
ಹೌದು ಹ್ಞೂ
ಹೌದು, ಮಾಡಣ ತಗೊಳ್ರಿ ಸರ್.
ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಸಂಪರ್ಕಿಸಿ. ನಿಮ್ಮದು ನಂಬರ್ ಹೇಳಿ sir.
Double nine four five double seven four three four six.
Thank you, thank you sir, thank you.
thank you sir, thank you thank you thank you.